ದಾವಣಗೆರೆ ನಗರದ ಹದಡಿ ರಸ್ತೆಯಲ್ಲಿರುವ ಸೋಮೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂಭಾಗದ ಇನ್ಫಿನಿಟಿ ಕ್ಲಬ್ನಲ್ಲಿ ವ್ಯಕ್ತಿಯೊಬ್ಬರನ್ನ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿ ಬರ್ಬರವಾಗಿ ಕೊಲೆಗೈದ ಘಟನೆ ಸೋಮವಾರ ಸಂಜೆ 5:30ರ ಸುಮಾರಿಗೆ ನಡೆದಿದ್ದು, ಹಲ್ಲೆಗೊಳಗಾದ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎಂದು ಮೂಲಗಳು ತಿಳಿಸಿವೆ. ಹಲ್ಲೆಗೊಳಗಾಗಿ ಕೊಲೆಯಾದ ವ್ಯಕ್ತಿಯನ್ನ ಸಂತೋಷ್ ಅಲಿಯಾಸ್ ಕಣುಮು ಎಂದು ಗುರುತಿಸಲಾಗಿದ್ದು, ಭೀಕರವಾಗಿ ಹತ್ಯೆಯಾಗಿರುವ ರೌಡಿ ಶೀಟರ್ ಕಣುಮು ಊಟ ಮುಗಿಸಿಕೊಂಡು ತನ್ನ ಕ್ಲಬ್ಗೆ ಬಂದಾಗ ಆಟೋದಲ್ಲಿ ಬಂದ 7ರಿಂದ 8 ಜನ ದುಷ್ಕರ್ಮಿಗಳು ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆಗೈದಿದ್ದಾರೆ ಎಂದು ಹೇಳಲಾಗಿದೆ. ಕೊಲೆ ಪ್ರಕರಣಗಳು, ಎಸ್ಟೇಟ್ ದೌರ್ಜನ್ಯ ಸೇರಿದಂತೆ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಆರೋಪಗಳು ರೌಡಿ ಶೀಟರ್ ಕಣುಮು ಅಲಿಯಾಸ್ ಸಂತೋಷ್ ಮೇಲಿದ್ವು ಎನ್ನುವ ಮಾಹಿತಿಯನ್ನ ಅಲ್ಲಿನ ಸ್ಥಳೀಯರು ತಿಳಿಸಿದ್ದಾರೆ. ರೌಡಿ ಶೀಟರ್ ಬುಳ್ನಾಗನ ಹತ್ಯೆಯಲ್ಲಿ ಸಂತೋಷ್ ಅಲಿಯಾಸ್ ಕಣುಮುನ ಹೆಸರು ಪ್ರಮುಖವಾಗಿ ಕೇಳಿಬಂದಿತ್ತು. ಬುಳ್ನಾಗನನ್ನ ಹತ್ಯೆ ಮಾಡಿದ ಆರೋಪದಲ್ಲಿ ಸಂತೋಷ್ ಅಲಿಯಾಸ್ ಕಣುಮು ಬಂಧನಕ್ಕೊಳಗಾಗಿದ್ದ. ಹಂತಕರು ಕೊಲೆಗೈದಿರುವ ಉದ್ದೇಶ ಇನ್ನೂ ಸ್ಪಷ್ಟವಾಗಿಲ್ಲ ಎಂದು, ಹಳೆಯ ವೈಷಮ್ಯಕ್ಕೆ ದಾಳಿ ನಡೆಸಿ ಕೊಲೆ ಮಾಡಿರಬಹುದು ಎಂದು, ಈ ಹಿನ್ನೆಲೆಯಲ್ಲಿ ಹತ್ಯೆ ನಡೆದಿರಬಹುದು ಎಂದು ಪೊಲೀಸರು ಶಂಕಿಸಿದ್ದಾರೆ. ಎಸ್ಪಿ ಉಮಾ ಪ್ರಶಾಂತ್, ಹೆಚ್ಚುವರಿ ಎಸ್ಪಿ ವಿಜಯಕುಮಾರ್ ಸಂತೋಷ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಘಟನೆ ಕುರಿತು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೌಡಿ ಶೀಟರ್ ಹತ್ಯೆ ಕುರಿತು ಸುದ್ದಿಗಾರರಿಗೆ ಪ್ರತಿಕ್ರಿಯಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್, ರೌಡಿ ಶೀಟರ್ ಸಂತೋಷ್ ಅಲಿಯಾಸ್ ಕಣುಮುನನ್ನ ದುಷ್ಕರ್ಮಿಗಳು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇವರ ಮೇಲೆ ಸಾಕಷ್ಟು ಅಪರಾಧ, ಹಲ್ಲೆ ಹಾಗೂ ಕೊಲೆ ಪ್ರಕರಣಗಳು ದಾಖಲಾಗಿದ್ವು. ಹಳೆಯ ವೈಷಮ್ಯದಿಂದ ಈ ಘಟನೆ ನಡೆದಿರಬಹುದು ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದುಬಂದಿದೆ. ಈಗಾಗಲೇ ನಾವು ಡಿವೈಎಸ್ಪಿ ನೇತೃತ್ವದಲ್ಲಿ ದುಷ್ಕರ್ಮಿಗಳ ಬಂಧನಕ್ಕೆ ತಂಡ ರಚಿಸಲಾಗಿದೆ. ಈ ಘಟನೆಯಲ್ಲಿ ಯಾರು ಭಾಗಿಯಾಗಿದ್ದಾರೆ, ಅವರ ಪತ್ತೆ ಹಚ್ಚಲು ಪೊಲೀಸ್ ತಂಡ ಕಾರ್ಯೋನ್ಮುಖವಾಗಿದೆ ಎಂದು ತಿಳಿಸಿದರು.
ಸಂತೋಷ್ ಕುಮಾರ್ ಅಲಿಯಾಸ್ ಕಣ್ವ ಸಂತೋಷ್ ಇವರಿಗೆ ಯಾರೋ ಸುಮಾರು 7ರಿಂದ 8 ಜನ ಅಪರಿಚಿತರು ಬಂದು ಅವ್ರ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ಕೊಲೆಯನ್ನು ಮಾಡಿರ್ತಾರೆ. ಈಗ ತಾನೇ ನಾನು ಸ್ಥಳಕ್ಕೆ ಭೇಟಿ ಮಾಡಿದ್ದೀನಿ. ಯಾರು ಏನು ಅಂತ ನಾವೀಗಾಗಲೇ ಪರಿಶೀಲನೆ ಮಾಡಬೇಕಾಗಿದೆ. ಡೆಲ್ಟಾ DSP city ಅವರ ನೇತೃತ್ವದಲ್ಲಿ ಈಗಾಗಲೇ ನಾನು ನಾಲ್ಕು ತಂಡವನ್ನು, ಯಾರು ಅದರಲ್ಲಿ ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಪರಿಶೀಲನೆ ಮಾಡಿ ಅವರನ್ನು ಸೆಕ್ಯೂರ್ ಮಾಡೋ ರೀತಿಯಲ್ಲಿ ಈಗಾಗಲೇ ನಾನು ಕಾರ್ಯಪ್ರವೃತ್ತರಾಗಿದ್ದೇನೆ. ಅದೆಲ್ಲವನ್ನ ನಾನು ತನಿಖೆ ಮಾಡಿದ ಮೇಲೇ, ಪ್ರಾಥಮಿಕ ತನಿಖೆ ಮಾಡಿದ ಮೇಲೇ ಪುನಃ ಅದೆಲ್ಲ ಕಾರಣಗಳನ್ನ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಅಲ್ಲ ಮೇಡಮ್, ಯಾಕೆ ಬಂದಿದ್ದಾರೆ, ಏನಕ್ಕೆ ಅಂತ ನಾವು?
ಬ್ಯಾಕ್ಗ್ರೌಂಡ್ ಏನು ಮೇಡಮ್?
ಯಾರ್ದು?
ಡೆತ್ ಆಗಿರೋದು ಯಾರು?
ಈಗ ಡೆತ್ ಆಗಿರೋನು ಸರ್ ರೌಡಿ ಶೀಟರ್ ಇದ್ದಾರೆ.
ಅವ್ರದ್ದು ಏನು ಹಟ್ಟ, ಏನಾಗಿದೆ, ಏನು ಅಂತ ಎಲ್ಲ ಹೇಳಿ ಈಗ ನಾವು ಪರಿಶೀಲನೆ ಮಾಡಿ ನಾನು ನಂತರ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ.
ಎಷ್ಟು ಎಷ್ಟು?
ಸಂತೋಷ್ ಕುಮಾರ್ ಅಲಿಯಾಸ್ ಕಣ್ಮ ಸಂತೋಷ್.
ಎಷ್ಟು ಎಷ್ಟು ಕೇಸಲ್ಲಿ ಇದ್ರು ಮೇಡಮ್ ಅವ್ರು ಹಿಂದ್ಗಡೆ?
ಸುಮಾರು 8ರಿಂದ 10 ಜನ ಇರ್ಬೋದು, ಅಥವಾ ನೀವು ನೋಡಬೇಕು, 7ರಿಂದ 8 ಜನ ಅಂತ ಹೇಳ್ತಾ ಇದ್ದಾರೆ. ಯಾರಂತ ನಾನು ನೋಡ್ತೇನೆ, ಪರಿಶೀಲನೆ ಮಾಡ್ತೇನೆ.
ಅಲ್ಲ, ಡೆತ್ ಆಗಿರೋರು ಮೇಡಮ್, ಯಾವ ಕೇಸಲ್ಲಿದ್ರು, ಹಿಂದೆ ಯಾವ ಕೇಸಲ್ಲಿದ್ರು?
ಯಾವ್ಯಾವ ಕೇಸಲ್ಲಿ? ಅವ್ರ ಮೇಲೆ ಸುಮಾರು ಕೇಸಸ್ ಇದೆ. ಅವ್ರ ಮೇಲೆ ಎಲ್ಲ ಬಾಡಿ ಅಫೆನ್ಸಸ್ ಕೇಸಸ್ ಇದ್ದಾವೆ, ಮರ್ಡರ್ ಕೇಸಸ್ ಕೂಡ ಇದೆ. ಬೇರೆದು ಏನು ಆಗಿದೆ ಅಂತ ಹೇಳಿ, ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಪ್ರಾಥಮಿಕ ತನಿಖೆ ಮಾಡಿ ನಂತರ ನಮಗೆ ಸಂಪೂರ್ಣ
ಪೆಪ್ಪರ್ ಸ್ಪ್ರೇನ, ಪೆಪ್ಪರ್ ಸ್ಪ್ರೇ?
ಅದೆಲ್ಲವನ್ನ ನಾನು ಪರಿಶೀಲನೆ ಮಾಡಬೇಕು. ಅದ್ರ ಬಗ್ಗೆ ಚೆಕ್ ಮಾಡಿದ ಮೇಲೆ ನಾನು ನಿಮಗೆ ಎಲ್ಲ ಮಾಹಿತಿಯನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ.
ಸೊ ತಾವೆಲ್ಲರೂ ಸಹಕಾರ ಮಾಡಿದರೆ ನಾವು ಮುಂದೆ ತನಿಖೆ
Okay madam, thank you madam.